ಏನ್ ಹೇಳ್ಬೇಕು ಬ್ರೋ?
ಬ್ರೋ, ಅದು ನಿಮ್ಮ GILD ಲೆವೆಲ್ ಇತ್ತು ಮೊದ್ಲೇ.
ಹಲೋ ಬ್ರೋ, ಊಟ ಆಯ್ತಾ ಬ್ರೋ? ಏನು ಮಾಡ್ತಾ ಇದ್ದೀರಾ ಎಲ್ರು? ಏನು ಮಾಡ್ತಾ ಇದ್ದೀರಾ ಬ್ರದರ್ಸ್?
ಹಾ.
ಹೇಳಿ ಬ್ರೋ, ಏನು?
ಏನು ಮಾಡ್ತಾ ಇದ್ದೀರಪ್ಪ ಎಲ್ರು?
ಅಲ್ಲ ಬ್ರೋ, GILD ಲೆವೆಲ್ ಇತ್ತು ಮೊದ್ಲಿಗೆ. ಎಲ್ಲ ಆಡ್ತಾ ಇಲ್ಲ, ನೀವು ಆಡ್ತಾ ಇಲ್ಲ, ಹೆಂಗ್ ಬ್ರೋ ನೀವು?
ಅಲ್ಲ ಬ್ರೋ, ಮತ್ತೆ ಎಲ್ಲಾರು ಆಡಿದ್ರೆ ತಾನೇ ಅದು ಏರ್ತೈತಿ.
ಅಲ್ಲ ಬ್ರೋ, ನೀವು ಆಡದ್ ಬ್ರೋ, ನೀವು GILD ಆಗಿ ಕೇಳ್ಬೇಕು ಬ್ರೋ ಎಲ್ಲರಿಗೆ ಟೀಮ್ ಗೆ.
ಅಲ್ಲ ಬ್ರೋ, ಇಲ್ಲಿ ಎಲ್ಲ ನಾಲ್ಕು ಮಂದಿನ ಇದೇವಲ್ಲ ನಮ್ ಗಿಳ್ನ್ಯಾರು, ಇವ್ರಿಗೆ ಹೇಳಿ ಬ್ರೋ, ನಮ್ಗೆ ಯಾಕೆ ಅಷ್ಟೇ ಹೇಳ್ತೀರಾ?
ಅಲ್ಲ ಬ್ರೋ, ಓನರ್ ನೀವು ಏನ್ ಬಿಡಿ ಬ್ರೋ, ನೀವು ಬಾಟ್ ತರ ಎಲ್ಲ ಗೇಮ್ ಪ್ಲೇ ಇಟ್ಕೊಂಡು ಸುಳ್ಳ ಐಡಿ ಕ್ರಿಯೇಟ್ ಮಾಡಿ.
ಅಲ್ಲ ಗುರು, ಹೇಳ್ತಾ ಇದ್ದೀನಿ ನಾನು, GILD ವಾರ್ ಇದ್ದ GILD ವಾರ್ ಆಡೋಣ ಅಂತಂದ್ರೆ ತಿಕ್ಕ ಮುಚ್ಕೊಂಡು ಹೋಗ್ತಾರೆ ಇವ್ರು. ನೋಡಿ, ಲೆವೆಲ್
ಹಾ ಬ್ರೋ, GILD ಒಳಗಡೆ ಕಿಕ್ ಮಾಡ್ಬೇಕು.
5 ಬಂದಿದೆ. ಇವ್ನು ಓನರ್ ಅವನ್ನೇ ಕಿಕ್ಔಟ್ ಮಾಡ್ಬೇಕು ಬ್ರೋ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅದೇ ಬ್ರೋ, ಇವರು ರೆಡ್ ಅವರು ಏನ್ ಬ್ರೋ ನೀವು ಎಲ್ಲ
ತಿಕ್ಕ ತಿಕ್ಕ ಕಾಂಚನ ಹೇಗೈತೆ ಅವ್ರಿಗೆ, ತಿಕ್ಕ ತಿಕ್ಕ ಕಾಂಚನ ಹೇಗೈತೆ ಅವ್ರಿಗೆ.
ಎಲ್ಲ GILD. ಅಲ್ಲ ಬ್ರೋ, GILD ಅವರೆಲ್ಲ ಕಿಕ್ ಮಾಡ್ಬೇಕು ಬ್ರೋ ನೀವು. ಬೇರೆ ಪ್ಲೇಯರ್ಸ್ ಹಾಕೊಂತೀವಿ, ಹಾಕೊಳಕ್ ಬರಲ್ವಾ?
ಎನಿ ಟೈಮ್ ಆಡೋರ್ನ ಗಿಲ್ಡಲ್ಲಿ ಹಾಕೊಂಡ್ರೆ ಒಂಥರ ಇರುತ್ತಪ್ಪ. ಇವರು ವಾರಕ್ಕೊಂದು ತಿಂಗಳಿಗೊಮ್ಮೆ ಬರೋರ್ನ ಹಾಕೊಂತಾರ.
ಹಾ, ಅದೇ ಬ್ರೋ.
ಅಲ್ಲ, ನಾವ್ ಆಡ್ತಿದ್ದೀವಿ, ಈ ವಾರ ಆಡಿಲ್ಲ ಅಷ್ಟೇ.
ಏ ಏನ್ ಅಲ್ಲ ಬ್ರೋ, ಒಂದ್ ವಾರ ಆಡ್ಲಿಲ್ಲ ಅಂದ್ರೆ ಹಿಡಿದು ಬಿಡ್ತೈತೆ ಅದು.
ತಿಕ್ಕಗಳು ಬೆಳೆದ್ಬಿಟ್ಟಿದಾವ ಬ್ರೋ ಇವ್ರಿಗೆಲ್ಲ. ಅವ್ನು ವಿಕಾಸ್ ಬರ್ತಾನಿರೋ, ಅವ್ನು ನೋಡ್ಬೇಕು. ನನ್ನ ಏನದು ಮ್ಯಾನೇಜ್ಮೆಂಟ್ಗೆ ಹಾಕ್ತೀವಿ ಅವನು
ಅಲ್ಲ ಬ್ರೋ, ಮತ್ತೆ ಡಾರ್ಕ್ ಇವ ಮಿಸ್ಟರ್ ಆದರ್ಶ್ ಅವ್ರು ಯಾರು ಆಡೋಲ್ಲ ಬ್ರೋ, ಏನ್ ಮಾಡ್ಬೇಕೀಗ?
ಅಂತರ್ನೆಲ್ಲ ಕಿಕ್ಔಟ್ ಮಾಡ್ಬೇಕು ಬ್ರೋ ನೀವು.
ಕಿಕ್ ಮಾಡಿ ಬ್ರೋ.
ಹಾ, ಈ ಸದ್ಯ ಆಡಲ್ಲ ನೋಡಿ ಬ್ರೋ, ಸ್ಕೋರ್ ಕಡಿಮೆ ಇದೆ ಇವ್ರದ್ದೆಲ್ಲ.
ನೀವು ಹೇಳ್ಕೋಬೇಕು ಬ್ರೋ, ಅವ್ರಿಗೆಲ್ಲ ತಗದಾಕ್ತ ನೋಡ ಅಂತ ಹೇಳಿ ಬ್ರೋ ನೀವು.
ಅಲ್ಲ ಬ್ರೋ, ನಮ್ಮ ಹುಡುಗರು ಅಂತ ನಾವು ಇಟ್ಟಿರ್ತೀವಿ, ಕನ್ನಡಿಗರ ಅಂತ, ಹಿಂಗ್ ಮಾಡಿದ್ರೆ ಹೆಂಗೆ ಬ್ರೋ?
ಅಲ್ಲ ಬ್ರೋ, ಕನ್ನಡ ಆದ್ರೆ ಏನ್ ಬ್ರೋ, ಒಟ್ GILD ಬೆಳೆಸ್ಬೇಕಲ್ಲ ಬ್ರೋ.
ಚೆನ್ನಾಗಿ ಕಲ್ತಿದ್ಯಾ.
ಆದ್ರೂ ಮಗ.
ನನಗೆ ಮೀಡಿಯಾ ನನ್ನ ಚಾರ್ಜ್.
ಏನೋ ಮೆಸೇಜ್ ಹಾಕ್ತಿದಾರಲ್ಲ ಬ್ರೋ.
ಏನು
ಏನ್ರಿ ಏನೋ ಆಗ್ತೀರಾ ಬ್ರೋ?
ಏನು ಹರ್ಕೊಂತೀರಪ್ಪ.
ಬ್ರೋ, ಮೈಕನ್ನು ಮಾತಾಡಿ ಬ್ರೋ, ನೀವೇನ್ GILD ಎರಡೆಲ್ಲ ಏನಿಲ್ಲ.
ಹಾ.
ಇವಾಗೇನ್ ಮ್ಯಾಚ್ ಆಡೋಣ ಬೇಡ, ಬರೀ GILD ಬಗ್ಗೆನೇ
ಅಲ್ರಿ.
ಅಲ್ಲ, ಎಲ್ಲ ಎಂತ ಮಿಷನ್ ಮಾಡ್ತಿದ್ದಾನೆ ನೋಡಿ ಬ್ರೋ, ಅವ ಆಡಲ್ಲ ಬಿಡಲ್ಲ.
ಮಾತಾಡೋಣ.
ಏನ್ ಹೇಳ್ಕೊಂತೀರಿ?
ಆ,
ಏ ಬ್ರೋ.
ದೊಡ್ಡವ್ರು
ಈಗ ಆಡ್ತೀವಿ ತಗೊಳ್ಳಿ ಬ್ರೋ, ನಾವೆಲ್ಲ ಆಡ್ತೀವಿ
ನೋಡಿ ಬ್ರೋ, ದೊಡ್ಡವ್ರು ಇದ್ದಾರೆ.
ಹಾ ಬ್ರೋ, ಏನಿಲ್ಲ ಬ್ರೋ, ನೀವೆಲ್ಲ ಬಾಟ್ ತರ ಗೇಮ್ ಪ್ಲೇ ಇಟ್ಕೊಂಡು ಯಾಕೆ ಕ್ರಿಯೇಟ್ ಮಾಡಿದೀವಿ ಬ್ರೋ? ಸೊಳ್ಳೆ ಅದನ್ನ ಬೇರೆ GILD ಆದ್ರೂ ಇರ್ತಿದ್ವಿ ನಾವು.
ಬ್ರೋ. ಈ ವಾರ ಅಷ್ಟ ಆಡಿಲ್ಲ ನಾನು.
ಏನ್ ಬ್ರೋ, ಈ ವಾರ ಆಡಿಲ್ಲ, ಪ್ರತಿ ವಾರ ಆಡಂಗಿಲ್ಲ, ನೀವ್ ಹಂಗ ಹೇಳ್ತೀರಾ ಸೊಳ್ಳೆ.
ಬ್ರೋ, ಎಲ್ಲಾರು ಆಡಿದ್ರೆ ತಾನೇ ಇರೋದು.
ಬ್ರೋ, ನಂದು ಬೇಕಾದ್ರೆ ಲಿಸ್ಟ್ ತೆಗೆದು ನೋಡಿ ಬ್ರೋ, ಎಷ್ಟಿದೆ ಅಂತ.
ಬ್ರೋ ಬ್ರೋ ಬಿಟ್ಟಾಕಿ ಬ್ರೋ ಇವಾಗ.
ಅಲ್ಲ ಬ್ರೋ,
ಹಲೋ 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 ಬ್ರೋ, ಒಪ್ಪಿಸಿದ್ದು.
ಹಾ, ಹೇಳಿ ಬ್ರೋ.
ಏ ಬಿಡು ಬ್ರೋ, ಅವ್ರ GILD ಆಡಿಸ್ಕೊಂತ ಹೋಗ್ಲಿ ಇವಾಗ.
ಮಾತಾಡ್ತಾರ್ರಿ, ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ.
ಕರೆಕ್ಟ್ ಅಲ್ಲ ಬ್ರೋ,
ಹಾಂ, ಹೇಳು ಹೇಳು.
ಗೇಮ್ ಪ್ಲೇ ಇಟ್ಕೊಂಡು ಯಾಕೆ ಕ್ರಿಯೇಟ್ ಮಾಡ್ತಾರೆ ಅವನ್ನ?
ಹಾಂ, ಅದೇ ಅಂತೀನಿ, ಇವ್ರಿಗೆಲ್ಲ ತಿಕ್ಕ ಬೆಳೆದ್ಬಿಟ್ಟಿದ್ದಾವೆ. GILD ಬಿಡು, ನೆಕ್ಸ್ಟ್ ಟೈಮ್ GILD ವಾರ್ ಕಳ್ಳಿ ತಿಕ್ಕ ಹೊಡೆದು ಕಳ್ಸಿಬಿಡೋಣ ಇವ್ರನ್ನ.
ಯಾರೇ ಅದು? ಹೇ, ಸೈಲೆಂಟ್ ಸೈಲೆಂಟ್.
ಇವಾಗೇನು CS ಆಡೋಣ, BR ಆಡೋಣ?
ಆಡ್ತೀವಿ ಬ್ರೋ, ಆಡ್ತೀವಿ ಆಡ್ತೀವಿ ತಗೊಳ್ಳಿ
ಬರ್ತೀರಾ 1v1?
ಹಾಂ, ಕೇಳಿ ಬ್ರೋ.
ಬ್ರೋ. 1v1 ಬೇಡ, ಆಡ್ತೀವಿ ತಗೊಳ್ಳಿ ಬ್ರೋ.
ಅಲ್ಲ ಬ್ರೋ, ನೀವು ಏನ್ ಕರೆಕ್ಟ್ ಆಗಲ್ಲ. ಬಾರ್ತಾರ ಗೇಮ್ ಪ್ಲೇ ಇಟ್ಕೊಂಡು ನೀವು ಓಡ್ ಪ್ಲೇಯರ್ ಆದ ಎದಕ್ ಉಪಯೋಗ ಬ್ರೋ?
ಅಲ್ಲ ಬ್ರೋ, ನಾವ್ ಆಡ್ತಿದೀವಲ್ಲ ಮತ್ತೆ.
ಅಲ್ಲ ಬ್ರೋ, ನೀವು ಕಷ್ಟ ಮಾಡಿ ನಮ್ಮ ಮೇಲೆ ಗೆದ್ರೆ ಅವಾಗ ನೀವು ಆಡ್ತೀರ ಅಂತ ಗೊತ್ತಾಗತ್ತೆ ಬ್ರೋ. ನೀವು
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಆಡ್ತಾರೆ ಹೆಂಗೆ ಬ್ರೋ ನೀವು? ಎಲ್ಲಾರು ಹೇಳ್ತಾರೆ ಬ್ರೋ, ಬೇಟ ಆಡ್ತೀನಿ, ನಾನು ಆಡ್ತೀನಿ ಅಂತ ಅಂದು.
ಅರೇ ರೂಮ್ ರೂಮ್ ಅಂತ ಬಡ್ಕೊಂತೀರಲ್ಲೋ ಮಾರೇ, ನೀವು ಎಲ್ಲ ಕನ್ನಡಿಗರಾಗಿ ಎಂತ ಮಾತಾಡ್ತೀರೋ?
ಬ್ರೋ, GILD ಬೆಳೆಸ್ಬೇಕು ಬ್ರೋ. ನೀವು ಕನ್ನಡಿಗರಾಗಿ ನೀವು ಆಡಲ್ವಾ? ಇದನ್ನ ಆಡೋದಿಲ್ಲ ಬ್ರೋ ನೀವು GILD ವಾರು.
ಏ ಅವ ಲೌಡ ಗಿಡ ಅಂತಿದ್ದಾನೆ ಹೇಳಿ ಬ್ರೋ ಅವ್ನ್ಗೆ. ನಮ್ ಗೇಮ್ ಪ್ಲೇ ಬಗ್ಗೆ ಗೊತ್ತಿಲ್ಲ ಅನ್ನಿಸ್ತೈತೆ ನೋಡಿ ಅವನ್ಗೆ.
ಏ ಇಲ್ಲ ಬ್ರೋ, ಆಡಿ ಬ್ರೋ, ನೀವು ಹೇಳಿ ಬ್ರೋ, ನೀವು ಮೆಸೇಜ್ ಹಾಕಿ ಬ್ರೋ. ಹಲೋ ಬ್ರೋ.
ಹಾ ಹೇಳಿ ಹೇಳಿ. ಅವ ಏನೇನ ಹೇಳ್ತಿದ್ದಾರೆ ನೋಡಿ ಬ್ರೋ ಇಲ್ಲಿ. ಕಾರ್ಪೆಟ್ ಬ್ರೋ ಮಿಸ್ಟರ್ ಆದರ್ಶ್.
ಅಲ್ಲ ಬ್ರೋ, ನೀವು ಗೇಮ್ ಪ್ಲೇ ಪ್ರೂವ್ ಮಾಡ್ಕೊಳ್ಳಿ ಬ್ರೋ. ನೀವೇನ್ ಬಂದು
ಈಗ ನಾವು 1v1 ನಲ್ಲಿ ಗೆದ್ರೆ ಏನ್ ಕೊಡ್ತೀರಾ ನಮ್ಗೆ?
ಗೆದ್ರೆ ನಾವು ಅಂತ ಹೇಳ್ತೀವಿ ಬ್ರೋ.
ಅಪರೂಪದ ಮುಳ್ಳಂದಿ ಬಾಬಾ.
ಕಿಕ್ಕೋಟ್ ಹಾಕ್ತೀರಾ?
ಹಾ ಬ್ರೋ.
ಹಾ, ನಾನು ಸೋತ್ನಂದ್ರೆ?
ಇವರು ಕಾಪಿಸ್ ಇದಾರ ಬ್ರೋ, ನೀವು ಅವ್ರಿಗೆ 7 1 ಕೊಟ್ಟು ನೀವು ಹೋಗ್ಬೇಕು ಬ್ರೋ. ನೀವು ಕಿಕ್ ಆಗ್ಬೇಕು ಬ್ರೋ.
ಹಾ, ಓಕೆ ಓಕೆ ಬ್ರೋ.
ಒಪ್ಪಿಸಿದ್ದ ಒಪ್ಪಿಸಿದ್ದ
ಕ್ರಿಯೇಟ್ ಮಾಡ್ತಿದ್ದೀನಿ ತಡಿ ಬ್ರೋ.
ಒಪ್ಪಿಸಿದ್ದ.
ಹಾ ಬ್ರೋ, ಹೇಳಿ ಬ್ರೋ.
ಹಾಂ, ಆಯ್ತು. ಅವ್ನು ಜಾಸ್ತಿ ಮಾತಾಡ್ತಾವನೆ, ಅವ್ನು ತಿಕ್ಕ ನೋಡೋಣ ಎಷ್ಟಿದೆ ಅಂತ. ಹಾಕ್ಲಿ, 1v1 create ಮಾಡಲಿ ಅವನು.
Let's go.
ನಮ್ದೇನು ಐದನೇ ಬಂದೈತಿ ಅವಕಾಶ.
ಆ ಕಡೆ ಇದ್ದವ ಯಾರು?
ನಾನು.